ಎಲ್ರಿಗೂ ನಮಸ್ಕಾರ, ನಾನು Rohit Desai, co founder of J B Experts. ಈ ವಿಡಿಯೋದಲ್ಲಿ ನಾವು ನೋಡೋಣ ಯಾವ ರೀತಿಯಲ್ಲಿ ನಾವು ಪ್ರಾಡಕ್ಟ್ ಸೆಲೆಕ್ಷನ್ನ ಅಥವಾ ಮಾರ್ಕೆಟ್ ಸೆಲೆಕ್ಷನ್ನ ಹೇಗೆ ಮಾಡ್ಬೋದು ಅಂತ. ಸೊ ಇವಾಗ ನಿನ್ನೆ ನಿನ್ನೆ ವಿಡಿಯೋದಲ್ಲಿ ಯಾರೋ ಕಮೆಂಟ್ ಮಾಡಿದರು. ಸೊ ಅದರಲ್ಲಿ ಏನಂತಂದರೆ, ಸರ್ ನಾನು ಟೊಬ್ಯಾಕೊ ಮಾಡ್ಬೇಕು ಅಂದ್ಕೊಂಡಿದ್ದೇನೆ, ಅದ್ರ ಬಗ್ಗೆ ಹೇಳಿ ಅಂತ. ಸೊ ಇವಾಗ ಏನಂತಂದರೆ, ಇವಾಗ ಟೊಬ್ಯಾಕೊ ಎಚ್ ಎಸ್ ಕೋಡ್ನ ನಾವು ತೊಗೊಂಡು ಆ ಪ್ರಾಡಕ್ಟ್ ಬಗ್ಗೆ ನೋಡೋಣ. ಓಕೆ, ಸೊ ಆಲ್ಮೋಸ್ಟ್ ಏನು ನಾಲ್ಕು ಡಿಜಿಟ್ ತೊಗೊಂಡ್ರೆ ಒಳ್ಳೆಯದು. ಓಕೆ, ಅಂದರೆ ನಿಮಗೆ ಪ್ರಾಪರಾಗಿ ಚೆಕ್ ಮಾಡೋದಾದರೆ ನೀವು ಏನಂತ ಕ್ಯಾಟಗರಿನ ಚೆಕ್ ಮಾಡ್ಕೋಬೋದು ಇಲ್ಲಿ. ಓಕೆನಾ? ಸೊ ಇಲ್ಲಿ six four three one seven four. ಕೆಲವೊಂದು ಸರಿ ಏನಾಗುತ್ತೆ ಸರ್, ನಾವು ನಾಲ್ಕು ಡಿಜಿಟ್ ಅಥವಾ ಸಿಕ್ಸ್ ಡಿಜಿಟ್ ತೊಗೊಂಡ್ರೆ ನಮಗೇನು ಬೆನಿಫಿಟ್ ಇದೆ? ಸೊ ಇವಾಗ ನೋಡಿ, ಈ ಕ್ಯಾಟಗರಿಯಲ್ಲಿ ಬಂದರೆ ಟೊಬ್ಯಾಕೊ ಲೀಫ್ವರೆಗೂ ಬರ್ತೀರಾ, ರಾ ಟೊಬ್ಯಾಕೊ. ಸೊ ಈ ಕ್ಯಾಟಗರಿ ಕರೆಕ್ಟಾಗಿರುತ್ತೆ. Six digit globally standard same ಇದೆ ಅಂತ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ. ಸೊ ಇವಾಗ ನೀವು ಏನಾದರೂ ಏಟ್ ಡಿಜಿಟ್ ಚೆಕ್ ಮಾಡಬೇಕಂದ್ರೆ ಇಲ್ಲಿ ಪ್ರತಿಯೊಂದನ್ನು ಚೆಕ್ ಮಾಡಿದರೆ ನೀವು ಪ್ರಾಪರಾಗಿ ಸಿಗುತ್ತೆ. ಇದು ಟೊಬ್ಯಾಕೊ ಲೀಫ್ ಇದೆ, ಇದು ಏನಿದೆ, ಸೊ ಇದೆಲ್ಲ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಷ್ಟು ನಿಮಗೆ ಆ ಇಂಡಸ್ಟ್ರಿ ಬಗ್ಗೆ ಗೊತ್ತಿರಬೇಕು. ಓಕೆ, ಸೊ ಈ ಥರ ನೋಡ್ಕೊಳ್ತಾ ಹೋದರೆ ಇದರಲ್ಲಿ ಏನು ಕ್ಯಾಟಗರಿ ಇದೆ, ಇದರಲ್ಲಿ ಏನು ಡಿಫ್ರೆನ್ಷಿಯೇಷನ್ ಇದೆ, ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸಗಳಿದೆ, ಇದು ಎಲ್ಲವೂ ನಿಮ್ಗೆ ಗೊತ್ತಿರಬೇಕು. ಸೊ ನಾನೇನು ಮಾಡ್ತೇನೆ ಇವಾಗ, ಬರೀ ಮಾರ್ಕೆಟ್ ಸೆಲೆಕ್ಷನ್ ಅಲ್ಲ, ಸೊ ಯಾವ ಒಳ್ಳೆ ಮಾರ್ಕೆಟ್ ಇದೆ, ಎಲ್ಲಿಂದ ಇಂಪೋರ್ಟ್ ಆಗ್ತದೆ, ಎಲ್ಲಿಂದ ಎಕ್ಸ್ಪೋರ್ಟ್ ಆಗ್ತದೆ, ಅದನ್ನು ನೋಡ್ಕೊಳ್ಳೋಕ್ಕೆ ನಾವೇನು ಮಾಡೋಣ, ಇದೊಂದು ಸಿಕ್ಸ್ ಡಿಜಿಟ್ ಯಾವುದೇ ಪ್ರಾಡಕ್ಟ್ನ ಸಿಕ್ಸ್ ಡಿಜಿಟ್ ನಿಮ್ಮ ತಲೆಯಲ್ಲಿ ಏನಿದೆ, ಯಾವ ಪ್ರಾಡಕ್ಟ್ ಇದೆ ಅದನ್ನು ತೊಗೊಳ್ಳಿ. ಫಾರ್ ಎಕ್ಸಾಂಪಲ್ ನಾನು ಕೋಕೋನಟ್ ತೊಗೊಳ್ತೇನೆ. ಓಕೆ ಓಕೆ ಕೋಕೋನಟ್ ಅಂತ ಬರೆದು H S N code, okay six digit ತೊಗೊಳ್ಳಿ. So six digit H S N code ಏನು ಬರುತ್ತೆ ಇಲ್ಲಿಂದ ನೋಡ್ಕೊಳ್ಳಿ. ಓಕೆ, ಸೊ ಇದನ್ನು ಇಲ್ಲಿಂದ ತೊಗೊಂಡು ನೀವು ಅದನ್ನು ಇಲ್ಲಿ ಬರೀ ಸಿಕ್ಸ್ ಡಿಜಿಟ್ ಹಾಕಿ, then ಅದನ್ನು ಏಯ್ಟ್ ಡಿಜಿಟ್ವರೆಗೂ ತೊಗೊಂಡು ಬಂದು ನಿಮ್ಮ ಪ್ರಾಪರ್ ಎಚ್ ಎಸ್ ಕೋಡ್ ಯಾವ ಡಿಸ್ಕ್ರಿಪ್ಷನ್ಗೆ ಮ್ಯಾಚ್ ಆಗುತ್ತೆ ನೋಡಿಕೊಂಡು ನಿಮ್ಮ C A C H A ಕೇಳಿದರೆ ಪ್ರಾಪರಾಗಿ ಡಿಸ್ಕ್ರೈಬ್ ಮಾಡ್ತಾರೆ. ಓಕೆ, ಸೊ ಇವತ್ತು ಮಾರ್ಕೆಟ್ ಸೆಲೆಕ್ಷನ್ ಮಾಡ್ತಾ ಇದ್ದೇವೆ. ಸೊ ಈ ವಿಡಿಯೋದಲ್ಲಿ ಏನು ಬೆನಿಫಿಟ್ ಇದೆ, ಸೊ ಈ ವೆಬ್ಸೈಟಿಂದ ಏನು ನಮಗೆ ಬೆನಿಫಿಟ್ ಆಗುತ್ತೆ ನೋಡೋಣ. ಸೊ ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಅಕೌಂಟ್ ಇದ್ದರೆ ಒಳ್ಳೆಯದು, ಇಲ್ಲ ಅಂದರೆ ಏನೋ ತೊಂದರೆ ಇಲ್ಲ. ಇಲ್ಲಿ ಹೋಗ್ಬಿಟ್ಟು, ಓಕೆ, ನನ್ನ ಅಕೌಂಟ್ ಆಲ್ರೆಡಿ ಇದೆ, ಲಾಗೌಟ್ ಮಾಡ್ಕೊಳ್ತೇನೆ. ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಮೇ ಬಿ ನನ್ನ ಡೇಟಾ ಸೇವ್ ಇರೋದಕ್ಕೆ ಅದು, ಹಾಂ ಓಕೆ. ಸೊ ಇಲ್ಲಿ ನಿಮ್ಮ ಅಕೌಂಟ್ ಇಲ್ಲ ಅಂದರೆ ನೀವು ರಿಜಿಸ್ಟ್ರೇಷನ್ ಮೇಲೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಯಾವುದೇ Google account email I D ಇದ್ದರೂ ಕೂಡ ನಡೆಯುತ್ತೆ. ಸೊ ಅದನ್ನು ಇಲ್ಲಿ ಎಂಟರ್ ಮಾಡಿ, ನೀವು ತಿರ್ಗಾ ಇನ್ನೊಮ್ಮೆ ಎಂಟರ್ ಮಾಡಿಕೊಂಡು ನಿಮ್ಗೆ ಏನು ಪಾಸ್ವರ್ಡ್ ಬೇಕೋ ಅದು ಏನೇನು ಡೀಟೇಲ್ಸ್ ಇದೆ ಎಲ್ಲ ಎಂಟರ್ ಮಾಡಿ. ಬರೀ ಇದು ಒಂದೇ ಟೂಲ್ ಅಲ್ಲ, ಇವರ ಬೇರೆ ಎಲ್ಲ ಟೂಲ್ಗಳಿಗೂ ನಿಮಗೆ ಬೇಕಾಗೋ ಇನ್ಫಾರ್ಮೇಷನ್ಸ್ ಇಲ್ಲಿಂದ ಸಿಗುತ್ತೆ. ಸೊ ಒಂದೇ ಲಾಗಿನ್ I D ಪಾಸ್ವರ್ಡ್ನ ನೀವು ಒಂದ್ಸರಿ ಕ್ರಿಯೇಟ್ ಮಾಡಿಕೊಂಡ್ರೆ ಇವೆಲ್ಲ ಟೂಲ್ಸ್ಗಳನ್ನು ನೀವು ಯೂಸ್ ಮಾಡ್ಬೋದು. ಸೊ ಇದು I T C ಕಡೆಯಿಂದ ಇಂಟರ್ನ್ಯಾಷನಲ್ ಟ್ರೇಡ್ ಸೆಂಟರ್. ಸೊ ಇದಕ್ಕೆಲ್ಲ ಬೇರೆ ಬೇರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ದವರು ಅವರು ಇವರು ದುಡ್ಡು ಕೊಟ್ಕೊಂಡು ಮಾಡಿಸ್ಕೊಂಡಿರೋದು. ಬಟ್ ಮೇನ್ಲಿ ನಮಗೇನೋ ಫ್ರೀ ಆಗಿದೆ, ಯೂಸ್ ಮಾಡ್ಕೊಳ್ಬೋದು. ಆದರೆ ಏನು ಒಂದು ಡಿಸ್ಅಡ್ವಾಂಟೇಜ್ ಏನಂತಂದರೆ ಈ ವೆಬ್ಸೈಟ್ಗಳಲ್ಲಿ, ಈ ವೆಬ್ಸೈಟ್ಗಳು ನಿಮಗೆ ಅಕ್ಯುರೇಟ್ ಡೇಟಾ ಅಂದರೆ ಇವತ್ತಿನ ಡೇಟಾ ಕೊಡಲ್ಲ. ಸೊ ಅದು ಅಂದರೆ ಏನು ಅಂತ ಹೇಳ್ತಾನೆ. ಫಸ್ಟ್ ಒಂದ್ಸರಿ ಲಾಗಿನ್ ಮಾಡ್ಕೊಂಡ್ಬಿಡ್ತಾನೆ. ನನ್ನ ಅಕೌಂಟ್ ಇತ್ತು, ಸೊ ನಾನು ಲಾಗಿನ್ ಆಗಿದ್ದೇನೆ. ಸೊ ಇವಾಗ ನಾವಿಲ್ಲಿ ಏನು ಮಾಡೋದಿದೆ, ನೀವು ಒಂದ್ಸರಿ ಈ ಥರ ಲಾಗಿನ್ ಆದಮೇಲೆ ಟ್ರೇಡ್ ಮ್ಯಾಪಿಗೆ ಬನ್ನಿ. ಇಲ್ಲಿ ಹೋಗಿ ನಿಮ್ಮ ಎಚ್ ಎಸ್ ಕೋಡ್ ಏನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಒಂದೇ ನಿಮಿಷ. ಸೊ ಇವಾಗ ಇಲ್ಲಿ ಇದನ್ನು ಈ ವೆಬ್ಸೈಟ್ ಯೂಸ್ ಮಾಡಬೇಕಾದಾಗ ದಯಮಾಡಿ ಸಿಕ್ಸ್ ಡಿಜಿಟ್ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಏಯ್ಟ್ ಡಿಜಿಟ್ ನಾನು ಯೂಸ್ ಮಾಡ್ತೇನೆ, ಇಂಡಿಯಾದ್ದು ಏನು ಎಚ್ ಎಸ್ ಕೋಡ್ ಇದೆ ಅದನ್ನು ಯೂಸ್ ಮಾಡ್ತೇನೆ ಅಂದರೆ ಗ್ಲೋಬಲಿ ಸ್ಟ್ಯಾಂಡರ್ಡ್ ಇರೋ ಡೇಟಾಗಳು ನಿಮಗೆ ಇಲ್ಲಿ ಸಿಗಲ್ಲ. ಯಾಕಂದರೆ ಪ್ರತಿ ಕಂಟ್ರಿದು ನಾನು ಹೇಳಿದಿರೋ ಥರ ಇಂಡಿಯಾದ್ದು ಏಯ್ಟ್ ಡಿಜಿಟ್ ಇದೆ, ಬೇರೆ ದೇಶಗಳದ್ದು ಏಯ್ಟ್ ಡಿಜಿಟ್ ಬೇರೆಯೇ ಇರ್ಬೋದು. ಎಲ್ಲರೂ ಏಯ್ಟ್ ಡಿಜಿಟ್ ಯೂಸ್ ಮಾಡ್ತಾ ಇರ್ಬೋದು, ಬಟ್ ಎಲ್ಲರದ್ದು ಏಯ್ಟ್ ಡಿಜಿಟ್ಗಳು ಸೇಮ್ ಇರಲ್ಲ. ಸೊ ಹಾಗಾಗಿ ನೀವು ಏನು ಯೂನಿವರ್ಸಲ್ ಇದೆ ಅದು ಸಿಕ್ಸ್ ಡಿಜಿಟ್ ಮಾತ್ರ ಯೂಸ್ ಮಾಡ್ಕೊಳ್ಳಿ, ಅದರಿಂದ ಬೆನಿಫಿಟ್ ಆಗುತ್ತೆ. ಸೊ ಇಲ್ಲಿ ಸಿಕ್ಸ್ ಡಿಜಿಟ್ ಹಾಕ್ತಾನೆ, ಇಲ್ಲಿ ಟ್ರೇಡ್ ಇಂಡಿಕೇಟರ್ ಮೇಲೆ ಕ್ಲಿಕ್ ಮಾಡ್ತಾನೆ. ಸೊ ಇವಾಗ ನಾವೇನು ಮಾಡ್ತಾ ಇದ್ದೇವೆ, ಇಂಡಿಯಾದಿಂದ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇವೆ. ಸೊ ಇವಾಗ ನಮಗೆ ಒಳ್ಳೆ ಮಾರ್ಕೆಟ್ ಯಾವುದು? ಸೊ ಇಲ್ಲೇನು ಮಾಡಬೇಕು ನೀವು, ವರ್ಲ್ಡ್ ಸೆಲೆಕ್ಟ್ ಇರಬೇಕು, ನಿಮ್ಮ H S code six digit ಇರಬೇಕು, ಅದಾದಮೇಲೆ ಆಲ್ ಅಂತ ಇರಬೇಕು, ಇಂಪೋರ್ಟ್ ಅಂತ ಇರಬೇಕು, ಟ್ರೇಡ್ ಇಂಡಿಕೇಟರ್, ಇಲ್ಲಾಂದರೆ ಇದನ್ನು ಇಯರ್ಲಿ ಟೈಮ್ ಸೀರೀಸ್ ಅಂತ ಮಾಡ್ಕೊಳ್ಳಿ. ಇವಾಗ ಏನಾಗುತ್ತೆ, ನಿಮಗೆ ಇಷ್ಟು ವರ್ಷದಲ್ಲಿ ಬಿಸ್ನೆಸ್ ಹೇಗಿತ್ತು, ಬೆಳೀತಾ ಇದೆಯಾ, ಕಡಿಮೆ ಆಗ್ತಾ ಇದೆ. ಇವಾಗ ನೋಡಿ, ಎರಡು ಎರಡು ಮೂರಿದೆ. ಓಕೆ, ಸ್ಟಾರ್ಟ್ ಫಸ್ಟಿಗೆ ಎರಡು ಡಿಜಿಟ್ ನೋಡ್ಕೊಳ್ಳಿ. ಇಲ್ಲಿ ಇಪ್ಪತ್ತ್ಮೂರಿದೆ, ಇಲ್ಲಿ ಇಪ್ಪತ್ತೊಂದಿದೆ, ಅಂದರೆ ಏನು ಬಿಸ್ನೆಸ್ ಕಡಿಮೆ ಆಗಿದೆ. ಇಲ್ಲಿ ಏನು ಹದಿನೆಂಟು, ಇನ್ನೂ ಕಡಿಮೆ ಆಯಿತು. ಇಲ್ಲಿ ಇಪ್ಪತ್ತು ಆಯಿತು, ಓಕೆ, ಸ್ವಲ್ಪ ಮತ್ತೆ ರಿಕವರ್ ಆಗ್ತಾ ಇದೆ. ಸೊ ಹೀಗೆ ರಿಕವರ್ ಆಗೋ ಫೇಸಲ್ಲಿದೆ. ಸೊ ಈ ಬಿಸ್ನೆಸ್ಗಳು ಕೆಲವೊಂದು ಸರಿ ಒಳ್ಳೇದಿತ್ತು, ಕಡಿಮೆ ಆಯಿತು ಕೋವಿಡಲ್ಲಿ, ಮತ್ತೆ ಕೋವಿಡ್ ಎಫೆಕ್ಟ್ ಇರುತ್ತೆ, ಮತ್ತು Covid first wave, second wave, third wave ಇದೆಲ್ಲ ನೋಡಿಕೊಂಡು ಈ ಲೆಕ್ಕಾಚಾರ ಇಟ್ಕೋಬೇಕಾಗುತ್ತೆ. ಇದರಲ್ಲಿ ನೆಕ್ಸ್ಟ್ ಇರೋದೇನಿದೆ, ಇವಾಗ ಈ ಕಂಡೀಷನ್ಸಲ್ಲಿ ನೀವು ಈ ಥರದ ಕಂಪನಿ ಡೀಟೇಲ್ಸ್ಗಳೆಲ್ಲ ಇಲ್ಲಿದೆ. ಸೊ ಈ ಕಂಟ್ರಿಗಳು ಏನಾಗುತ್ತೆ, ಈ ನಾವೇನು ಟೊಬ್ಯಾಕೊ ಇಂಡಿಯಾದಿಂದ ಎಕ್ಸ್ಪೋರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೇನೆ, ನಾನೇನಾದರೂ ಮಾರ್ಕೆಟ್ ಸೆಲೆಕ್ಟ್ ಮಾಡಬೇಕಂದ್ರೆ ಈ ಮಾರ್ಕೆಟ್ಗಳನ್ನ ನಾವು ನೋಡ್ಬೋದು. ಇಲ್ಲಿ ಒಳ್ಳೆ ಕಂಟ್ರಿಗಳು ಯಾವುದು, ಮೇಲ್ಗಡೆ ಒಂದು ಐದತ್ತು ಕಂಟ್ರಿಗಳು ಯಾವ ಡಿಜಿಟ್ಸ್ ಚೆನ್ನಾಗಿದೆ, ನೀವು ಅದನ್ನು ಇಲ್ಲಿ ಸರ್ ಇದು ಕಡಿಮೆ ಇದೆಯಲ್ಲ, ಇದೆ ಇದೆಯಾ ಸ್ವಲ್ಪ ಹೆಚ್ಚಿಗೆ ಇದೆ, ಇದು ಯಾಕೆ ಕೆಳಗಡೆ ಇದೆ ಅಂದರೆ ಇಲ್ಲಿ ಕಡಿಮೆ ಆಗಿದೆ. ಸೊ ಲಾಸ್ಟ್ ಇಯರ್ ಅಂದರೆ ಲೇಟೆಸ್ಟ್ ಏನಿದೆ ಆ ಡೇಟಾಗಳನ್ನ ನೀವು ರೆಫರ್ ಮಾಡಬೇಕು. ಸೊ ಲೇಟೆಸ್ಟಲ್ಲಿ ನೋಡಿದ್ರೆ ಈ ಮೂರು ಕಂಟ್ರಿಗಳು ತುಂಬ ಹೆಚ್ಚಿಗೆ ಮಾಡ್ತಾಯಿದ್ದಾರೆ, ಅಂದರೆ ಲಕ್ಷದಲ್ಲಿ ಮಾಡ್ತಾಯಿದ್ದಾರೆ, ಇವರೆಲ್ಲ ಸಾವಿರದಲ್ಲಿ ಮಾಡ್ತಾಯಿದ್ದಾರೆ. ಇನ್ನೂ ಕಡಿಮೆ ಹೋಗ್ತಾ ಹೋದರೆ ಇನ್ನೂ ಹದಿಮೂರು ಸಾವಿರ, ಹನ್ನೆರಡು ಸಾವಿರ ಈ ಥರ ಬರುತ್ತೆ. ಸೊ ಈ ಈ ಡೇಟಾಗಳಲ್ಲಿ ನಿಮಗೆ ಈ ಮಾರ್ಕೆಟ್ಗಳು ಪ್ರಾಪರಾಗಿ ಸಿಗುತ್ತೆ. ಸೊ ಇಲ್ಲಿ ಐದು ವರ್ಷ ಡೇಟಾ ಇದೆ ಸರ್, ಇವಾಗ ಕೋವಿಡ್ ಎಲ್ಲ ಇತ್ತು, ಏನು ಡಿಸಿಷನ್ ತೊಗೊಳಕ್ಕೆ ಆಗ್ತಾಯಿಲ್ಲ, ಹತ್ತು ವರ್ಷ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ಹತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು. ಸೊ ಇದನ್ನು ನೋಡಿಕೊಂಡು ನಿಮ್ಗೆ ಏನು ಬೆನಿಫಿಟ್ ಆಗುತ್ತೆ, ಇಪ್ಪತ್ತ್ಮೂರಲ್ಲಿ ಕಂಟ್ರೀಸ್ಗಳೇನು ಚೇಂಜ್ ಆಗಲ್ಲ, ಬಟ್ ಅಟ್ಲೀಸ್ಟ್ ಏನು ವಾಲ್ಯೂಮ್ ಇತ್ತು, ಯಾವ ಕಂಟ್ರಿ ಒಳ್ಳೆ ಇಂಪೋರ್ಟ್ ಮಾಡ್ತಾಯಿದ್ರು. ಅವಾಗ ನೋಡಿ ಯು ಎಸ್ ಎ ತುಂಬ ಇಂಪೋರ್ಟ್ ಮಾಡ್ತಾಯಿತ್ತು, ಇವಾಗ ಯು ಎಸ್ ಎ ಸ್ವಲ್ಪ ಕಡಿಮೆ ಮಾಡ್ತಾ ಇದೆ. ಇವಾಗ ಕಂಪೇರ್ ಮಾಡಿದರೆ ಯು ಎಸ್ ಎ ಕಡಿಮೆ ಮಾಡ್ತಾ ಇದೆ, ಇವರು ಹೆಚ್ಚಿಗೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಥರ ನೀವು ಮಾರ್ಕೆಟ್ಗಳನ್ನ ಸೆಲೆಕ್ಟ್ ಮಾಡ್ಕೋಬೋದು. ಇದರಲ್ಲಿ ಇನ್ನೊಂದೇನು, ಸೊ ಸರ್ ಇದು ಮಾರ್ಕೆಟ್, ಬಟ್ ನನ್ನ ಕಾಂಪಿಟೇಷನ್ ಯಾರಿದ್ದಾರೆ? ಏನಿಲ್ಲ, ಇದನ್ನು ಹೋಗಿ ಇಲ್ಲೇ ಎಕ್ಸ್ಪೋರ್ಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಇವ ಇವಾಗಲವರೆಗೂ ನೋಡ್ತಾ ಇದ್ದಿದ್ದೇನು ಮಾರ್ಕೆಟ್ಗಳು, ಇಲ್ಲಿರೋದು ಯಾರು? ಕಾಂಪಿಟೇಷನ್ಸ್. ಯಾವ್ಯಾವ ಕಂಟ್ರಿಯಿಂದ ನನಗೆ ಕಾಂಪಿಟೇಷನ್ ಬರ್ಬೋದು? ಟರ್ಕಿ, ಯುನೈಟೆಡ್ ಸ್ಟೇಟ್ಸ್ ತೊಗೊಳ್ತಾನೂ ಇದ್ದಾರೆ, ಮಾರ್ತಾನೂ ಇದ್ದಾರೆ, ಅವರು ಸ್ವಂತಕ್ಕೂ ತೊಗೊಳ್ತಾರೆ. ಈ ಥರ ತುಂಬ ಇರುತ್ತೆ. ಯಾವ ಕಂಟ್ರಿ ಇಂಪೋರ್ಟ್ ಮಾಡ್ತಾ ಇದ್ದಾರೋ ಅವರು ಕೂಡ ಎಕ್ಸ್ಪೋರ್ಟ್ ಮಾಡ್ತಾರೆ. ಯಾಕಂದರೆ ಅವ್ರ ಹತ್ರ ಬೆಳೀತಾ ಇಲ್ಲ, ಮತ್ತು ಆಚೆಯಿಂದ ಬರ್ತಾ ಇದೆ, ಅವರೇ ಮತ್ತೆ ಪ್ರೊಸೆಸ್ ಮಾಡ್ಕೊಂಡು ಮುಂದೆ ಮಾರ್ತಾ ಇರ್ಬೋದು. ಈ ವಿಷಯಗಳನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಕೆಲವೊಂದು ಸರಿ ಸರ್ ಯುನೈಟೆಡ್ ಸ್ಟೇಟ್ಸ್ ಇಂಪೋರ್ಟ್ ಮಾಡ್ತಾ ಇದ್ದಾರೆ, ಎಕ್ಸ್ಪೋರ್ಟ್ ಮಾಡ್ತಾರೆ, ಅವ್ರು ನಿಮ್ಮ ಕಾಂಪಿಟೇಷನ್ ಹೌದು ಮತ್ತು ನಿಮ್ಮ ಕಸ್ಟಮರ್ ಹೌದು, ಎರಡನ್ನೂ ಜೊತೆ ಕೆಲಸ ಮಾಡಿ. ಸೊ ಈ ಥರ ನೀವು ಚೆಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇರೋದು ಟ್ರೇಡ್ ಇಂಡಿಕೇಟರ್. ಇದನ್ನು ಮತ್ತೆ ತಿರ್ಗಾ ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ಇನ್ನೊಂದೇನು ಮಾಡಿದರೆ, ವರ್ಲ್ಡ್ ಅಂತ ಕ್ಲಿಕ್ ಮಾಡಿದಾಗ ನೀವು ಎಷ್ಟು ದೊಡ್ಡ ಇಂಪೋರ್ಟರ್ ಇದ್ದಾರೆ ಇವರು, ಅಥವಾ ಎಷ್ಟು ಒಳ್ಳೆ ದೊಡ್ಡ ಕ ಮಾರ್ಕೆಟ್ ಇದೆ ನಮಗೆ ಅಂತ ಗೊತ್ತಾಗೋದು ಇಲ್ಲಿ. Share in the world import, ಅದರ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಅದರ ಅಬ್ರಿವೇಷನ್ ತಿಳ್ಕೊಬೇಕಂದ್ರೆ ಇಲ್ಲಿ ಐ ಅಂತ ಎಲ್ಲದರ ಮೇಲೆ ಐ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಅದರ ಸ್ಟೇಟ್ಮೆಂಟ್ ನಿಮಗೆ ಸಿಗುತ್ತೆ. ಸೊ ಬೇಸಿಕ್ಲಿ ಏನಂತಂದರೆ ಇಡೀ ಜಗತ್ತಿನ ಇಂಪೋರ್ಟ್ಗಳಲ್ಲಿ ಇವರು ಎಷ್ಟು ಒಳ್ಳೆ ದೊಡ್ಡ ಮಾರ್ಕೆಟ್. ಸೊ ಈ ಕಂಟ್ರಿಗೆ ಇಷ್ಟು ಒಳ್ಳೆ ಬಿಸ್ನೆಸ್ ಇದೆ ಅಂದರೆ ಈ ಕಂಟ್ರಿ ನೀವು ಟಾರ್ಗೆಟ್ ಮಾಡಿದರೆ ಇಷ್ಟು ಒಳ್ಳೆ ಆಲ್ರೆಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಕಾಂಪಿಟೇಷನ್ ಹೆಚ್ಚಿಗೆ ಇರ್ಬೋದು, ಬೇರೆ ಎಲ್ಲರೂ ಅಲ್ಲೇ ಎಕ್ಸ್ಪೋರ್ಟ್ ಮಾಡ್ತಾ ಇರ್ಬೋದು, ತುಂಬ ವಿಷಯಗಳಿದೆ. ಒಂದು ವೇಳೆ ಇವರು ಯಾರ್ಯಾರ ಹತ್ರ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದಾರೆ ನೋಡಬೇಕಂದ್ರೆ ಈ ಹೆಸರ ಮೇಲೆ ಕ್ಲಿಕ್ ಮಾಡಿ. ಡೊಮಿನಿಕನ್ ರಿಪಬ್ಲಿಕ್, ಇಲ್ಲಿ ಅವರು ಯುನೈಟೆಡ್ ಸ್ಟೇಟ್ಸ್ ಕೂಡ ತೊಗೊಳ್ತಾನೂ ಇದ್ದಾರೆ, ಅವ್ರಿಗೆ ಮಾರ್ತಾನೂ ಇದ್ದಾರೆ. ಎಕ್ವೆಡಾರ್, ಹೊಂಡೋರಾಸ್, ಇಂಡೋನೇಷ್ಯಾ, ಫಿಲಿಪೈನ್ಸ್, ಬ್ರೆಜಿಲ್, ತುಂಬ ಕಂಟ್ರೀಸ್ಗಳಿದೆ. ಅದನ್ನು ನೋಡಿಕೊಂಡು ಇಲ್ಲಿ ನೀವು ಅವರು ಯಾವ ಶೇರ್ ಮಾಡ್ತಾ ಇದ್ದಾರೆ, ಎಷ್ಟು ಪಾರ್ಟ್ನರ್ ಇದ್ದಾರೆ, ಅದನ್ನೆಲ್ಲವೂ ಇಲ್ಲಿ ಡೀಟೇಲ್ಸಲ್ಲಿ ನೋಡ್ಬೋದು. ಕಂಪ್ಲೀಟ್ ಡೀಟೇಲ್ಸ್ ಇದೆ. ಇಲ್ಲಿ ನಿಮಗೆ ಅವರು ಇಂಪೋಸ್ ಮಾಡಿರೋ ಟ್ಯಾಕ್ಸಸ್ ಕೂಡ ಕಾಣುತ್ತೆ. ಸೊ ಇದನ್ನೆಲ್ಲ ನೀವು ಇಲ್ಲಿ ಒಂದು ಸ್ನ್ಯಾಪಲ್ಲಿ ನನ್ನ ಮಾರ್ಕೆಟ್ ಎಷ್ಟು ಚೆನ್ನಾಗಿದೆ, ನಾನು ಏನು ಮಾಡ್ಬೋದು, ಈ ಮಾರ್ಕೆಟ್ಗಳಲ್ಲಿ ನಾನು ಕೆಲಸ ಮಾಡ್ಬೋದಾ ಇಲ್ವಾ. ಸೊ ಏನು ತೊಂದರೆ ಗೊತ್ತಾ, ಈ ವೆಬ್ಸೈಟ್ಗಳಲ್ಲಿ ಒಂದು ಒಂದು ಐಡಿಯಾ, ರಫ್ ಐಡಿಯಾ ಸಿಗುತ್ತೆ. ಬಟ್ ಆದರೆ ಏನು ಇದು two thousand twenty three data, ನಾವು ಇರೋದು ಇಪ್ಪತ್ತೈದರಲ್ಲಿದ್ದೇವೆ, ಇಪ್ಪತ್ತ್ಮೂರು ಡೇಟಾ ತೊಗೊಂಡು ನಾವೇನು ಮಾಡೋದು? ಸೊ ಎರಡು ವರ್ಷದಲ್ಲಿ ಜಗತ್ತೇ ಚೇಂಜ್ ಆಗ್ತದೆ ಇವತ್ತಿನ ಟೈಮಲ್ಲಿ. ಸೊ ಹೀಗಿದ್ದಾಗ ಸರ್ ಅಷ್ಟು ಒಳ್ಳೆ ಡೇಟಾ ಅಲ್ಲ, ಅಥವಾ ಇದರಲ್ಲಿ ಇವಾಗ ಏನು ಗೊತ್ತಾ, ಇದು ಸಿಕ್ಸ್ ಡಿಜಿಟ್ ಇದೆ. ಸೊ ಇವನು ಇವಾಗ ಟೊಬ್ಯಾಕೊ ಪ್ರಾಡಕ್ಟ್ ಮಾಡ್ತಾ ಇದ್ದಾರೆ, ಬಟ್ ಇವನು ಬಿಡಿ ಮಾಡ್ತಾ ಇದ್ದಾನ ಅಥವಾ ಸಿಗಾರ್ ಮಾಡ್ತಾ ಇದ್ದಾನ ಅನ್ನೋದು ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಸೊ ಏನಾಗುತ್ತೆ ಗೊತ್ತಾ, ಈ ವೆಬ್ಸೈಟ್ಗಳು ಯಾವುದೇ ವೆಬ್ಸೈಟ್ಗಳನ್ನ ನೀವು ನೋಡಿ, ಈ ವೆಬ್ಸೈಟ್ಗಳು ನಿಮಗೊಂದು ಅರ್ಧ ದಾರಿವರೆಗೂ ದಾರಿ ತೋರಿಸುತ್ತೆ, ಅದಾದ ಮೇಲೆ ನೀವು ನೀವೇ ನೋಡ್ಕೊಂಡು ಹೋಗಬೇಕಾಗತ್ತೆ. ಸೊ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡೋದು ಎಕ್ಸ್ಪೋರ್ಟ್ ಬಿಸ್ನೆಸ್ಸಲ್ಲಿ ತುಂಬ ಚಾಲೆಂಜಿಂಗ್ ಇರುತ್ತೆ. ಬಟ್ ಏನಂತಂದರೆ ಇದನ್ನೇ ಇದೇ ಥರನೇ ಜಗತ್ತು ನಡೆಯೋದು, ಇದರಲ್ಲಿ ಏನು ಬೇರೆ ಡಿಫ್ರೆನ್ಸ್ ಏನಿಲ್ಲ. ಸೊ ನೀವೇನು ಮಾಡಬೇಕು, ಇದನ್ನು ಟ್ರೇಡ್ ಅರ್ಥ ಮಾಡ್ಕೊಳ್ಳಿ. ಇವರು ನೋಡಿ, ಪರ್ ಕ್ವಾಲಿಟಿ ಕ್ವಾಂಟಿಟಿ ಎಕ್ಸ್ಪೋರ್ಟ್ ಎಷ್ಟಾಗಿದೆ, ಕ್ವಾಲಿಟಿ ಎಕ್ಸ್ಪೋರ್ಟ್ ಎಷ್ಟಾಗಿದೆ, ಆಮೇಲೆ ಪರ್ ಯೂನಿಟ್ ಅಂದರೆ ಒನ್ ಟನ್ನಿಗೆ ಏನು ರೇಟ್ ತೊಗೊಳ್ತಾ ಇದ್ದಾರೆ ಇವರು, ಈ ದೇಶದವ್ರದ್ದೇನು, ಈ ದೇಶಕ್ಕೇನು. ಇವಾಗ ನೋಡಿ, ಇವಾಗ ಒಂದು ವೇಳೆ ಟರ್ಕಿದವ್ರು ಎಕ್ಸ್ಪೋರ್ಟ್ ಮಾಡ್ತಾ ಇರೋದು ಎಷ್ಟಕ್ಕೆ? ಐದು ಸಾವಿರದ ಒಂಬೈನೂರ ತೊಂಬತ್ತೊಂದು ಡಾಲರ್ಗೆ. ಅದನ್ನೇ ನೀವು ಇಲ್ಲಿ ಯುನೈಟೆಡ್ ಸ್ಟೇಟ್ಸ್ ನೋಡಿದ್ರೆ sixteen thousand two hundred and thirteen ಡಾಲರ್ಸ್ಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಅಂದರೆ ಇವರ ಪ್ರೈಸಸ್ ಹೆಚ್ಚಿಗೆ ಇದೆ. ಅಂದರೆ ಏನೋ ಆರ್ ಎನ್ ಡಿ ಮಾಡ್ತಾ ಇದ್ದಾರೆ, ಏನೋ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಈ ಥರದ ವಿಷಯಗಳನ್ನ ನೀವು ನೋಡಿ, ಇವ್ರು ನೋಡಿ ಇಪ್ಪತ್ತೊಂದು ಸಾವಿರ ಇದೆ. ಸೊ ಈ ಥರ ಪರ್ ಮೆಟ್ರಿಕ್ ಟನ್ನಿಗೆ ಹೇಳ್ತಾ ಇರೋದು. ಸೊ ಅದನ್ನು ನೀವು ಏನು ಡಿಫ್ರೆನ್ಸ್ ಇದೆ, ಆ ಕ್ವಾಲಿಟಿ ಇರ್ಬೋದು, ಫ್ಲೇವರ್ ಇರ್ಬೋದು, ತುಂಬ ಇರುತ್ತೆ ಟೊಬ್ಯಾಕೋದಲ್ಲಿ. ಆ ಥರ ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಬೋದು. ಸೊ ಟೊಬ್ಯಾಕೋದಲ್ಲಿ ಏನಾದರೂ ಕೆಲಸ ಮಾಡಬೇಕಂದ್ರೆ ಟೊಬ್ಯಾಕೋ ಬೋರ್ಡ್ ಅಂತ ಇದೆ. ಟೊಬ್ಯಾಕೋ ಬೋರ್ಡ್ ರಿಜಿಸ್ಟ್ರೇಷನ್ ತುಂಬ ಇಂಪಾರ್ಟೆಂಟು. ಜಿ ಎಸ್ ಟಿ ಕಂಪ್ಲೈನ್ಸಸ್ ಯಾವ್ದಾದ್ರು ಒಂದು ಕಂಪ್ನಿ ರಿಜಿಸ್ಟ್ರೇಷನ್ ಇರಬೇಕು, ಎ ಡಿ ಕೋಡ್ ರಿಜಿಸ್ಟ್ರೇಷನ್ ಇರಬೇಕು, ಮತ್ತು ನಿಮ್ಮ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಸ್ ಏನು ಬೇಕಾಗುತ್ತೆ ಅದನ್ನು ಟೊಬ್ಯಾಕೋ ಸೆಕ್ಷನ್ಸಲ್ಲಿ ಅಥವಾ ನಿಮ್ಮ ಸಿ ಎಚ್ ಎ ಕೇಳಿದರೆ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಸೊ ಈ ವಿಡಿಯೋದಲ್ಲಿ ಈ ವೆಬ್ಸೈಟ್ ಮಾತ್ರ ಕವರ್ ಮಾಡ್ತಾ ಇದ್ದೇನೆ. ಮುಂದಿನ ಬರೋ ವಿಡಿಯೋದಲ್ಲಿ ಇದಕ್ಕಿಂತ ಸ್ವಲ್ಪ ಒಳ್ಳೆ ವೆಬ್ಸೈಟು, ಇಂಡಿಯಾದ ವೆಬ್ಸೈಟ್, ಅದರಲ್ಲಿ ಇನ್ನೂ ಹೆಚ್ಚಿಗೆ ಡೇಟಾಗಳು ಸಿಗುತ್ತೆ, ಅದನ್ನು ಮತ್ತೆ ಮುಂದೆ ನೋಡೋಣ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.